ಬಂದು ನೋಡಿದಾಗ ಬಹಳ ಸಂತೋಷ ಆಯಿತು. ದೊಡ್ಡ ದೊಡ್ಡ ಶಹರಗಳಲ್ಲಿ ವೈಭವವನ್ನು ನೋಡ್ತೀವಿ, ಅಲ್ಲಿ ಸಂಪತ್ತು ಕಾಣ್ತದೆ, ಬಾಹ್ಯ ಆಡಂಬರ ಕಾಣ್ತದೆ. ಆದರೆ ಇವತ್ತು ಇಲ್ಲಿ ಬಂದು ನೋಡಿದಾಗ ನನಗೆ ಗೊತ್ತಾದಿದ್ದು, ಹಳ್ಳಿ ಒಳಗೆ ಆಡಂಬರಕ್ಕಿಂತ ಭಕ್ತಿ ಬಹಳ ಎದ್ದು ಕಾಣ್ತಿದೆ ಅನ್ನೋಂಥದ್ದನ್ನು ಸಂತೋಷವಾಗಿ ಹೇಳಬೇಕಾಗ್ತದೆ. ಅಲ್ಲಿ ಬಾಯಿ ಬಂದು ಕರೀತಾರೆ ಬರ್ರಿ ಅಂತ, ಆದರೆ ಹೃದಯದಲ್ಲಿಲ್ಲ. ಇಲ್ಲಿ ವಿನಯದ ಹೃದಯವಂತಿಕೆದೆ ಹಳ್ಳಿಯ ಜನರ ಅಲ್ಲಿ. ಅದಕ್ಕೆ ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರೊಂದು ಮಾತನ್ನು ಬಳಸ್ತಾರೆ. ದೇವರಿಗಾಗಲಿ ಗುರುಗಳಿಗಾಗಲಿ ಆಡಂಬರದ ಅವಶ್ಯಕತೆ ಇಲ್ಲ, ಅಲ್ಲಿ ಭಕ್ತಿ ಇದೆ. ಇವತ್ತು ನೀವೆಲ್ಲರೂ ಬರ್ರಿ ಅಂತ ಭಕ್ತಿಯಿಂದ ಕರೆದ್ರಲ್ಲ, ನಾವು ಬಂದೇವಿ. ಭಕ್ತಿಯಿಂದ ನಾನು ಅಷ್ಟೇ ಅಲ್ಲ, ದೇವರು ಬರ್ತಾನಂತಾರೆ ಬಸವಣ್ಣವರು. ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂತೆ ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಶಾಂತಿ ಇದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಬಾಂಧವ್ಯ ಇದೆ. ಜಗತ್ತಿನಲ್ಲಿ ಎಲ್ಲವನ್ನ ಸಂಪತ್ತು ಕೊಟ್ಟರು ದೇವರನ್ನು ಒಲಿಸ್ಬೇಕಂತ ಕೋಟ್ಯಾಂತರ ಖರ್ಚು ಮಾಡೋರು ಅದಾರ. ದೇವರು ನಮಗೆ ಅದು ಒಲಿಬೇಕು, ದೇವ್ರು ನಮಗೆ ಅದನ್ನು ಕೊಡಬೇಕು, ಏನು ದೇವ್ರಿಗೆ ಏನು ಬೇಕಾದ್ ಮಾಡಿಸ್ತೇವೆ ಅಂತಾರ. ದೇವರಿಗೆ ಬೇಕಾದದ್ದು ವಸ್ತು ಅಲ್ಲ, ದೇವರಿಗೆ ಬೇಕಾದದ್ದು ಭಕ್ತಿ. ಅಂಥ ಶ್ರೇಷ್ಠ ಭಕ್ತಿ ಎಲ್ಲಿ ಇರ್ತದೋ ಅಲ್ಲಿ ದೇವನ ವಾಸವಾಗಿರ್ತದೆ. ಅದಕ್ಕೆ ಬಸವಣ್ಣವರು ಹೇಳಿದರು, ಕೂಡಲ ಸಂಗಮ ದೇವ ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಅಂತ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಸಣ್ಣ ಕೂಸು, ಹನ್ನೆರಡು ಎಂಟು ಹತ್ತು ಹನ್ನೆರಡು ವರ್ಷದ ಕೂಸು, ಕೋಳೂರ ಕೊಡಗೂಸು ಅಂತ ಅದಕ್ಕೆ. ಆ ಅವರ ತಾಯಿ ತಂದೆಗಳು ಊರಲ್ಲಿ ಒಂದು ನಿಮ್ಮ ಹೆಂಗೆ ಕಾಶಿಲಿಂಗೇಶ್ವರ ದೇವಸ್ಥಾನ ಅದ, ಆ ದೇವಸ್ಥಾನಕ್ಕೆ ದಿನಾಲು ಹೋಗಿ ಮನೆಯಿಂದ ಪೂಜೆ ಮಾಡಿ ಸ್ನಾನಾದ ಮಾಡಿ ಪ್ರಸಾದ ತಯಾರು ಮಾಡಿ ಆ ದೇವಾಲಯಕ್ಕೆ, ಆ ಲಿಂಗಕ್ಕೆ, ಈಶ್ವರ ಲಿಂಗಕ್ಕೆ ಹೋಗಿ ನೈವೇದ್ಯ ಮಾಡ್ಕೊಂಡು ಬರ್ತಿದ್ರು. ನೀವು ಇಲ್ಲ ಮಾಡಿರಲ್ಲ, ಇದನ್ನೆಲ್ಲ ನೋಡಿ ಸಂತೋಷ ಆಯ್ತು ನನಗೆ. ಈ ನಮ್ಮ ಕುಂಬಾರ ಬಂಧುಗಳು ಮಾಡಿದ್ದು ನೋಡಿ, ಇದು ನಮ್ಮ ಹಳ್ಳಿಯಲ್ಲಿ ಬಹಳ ವಿಶೇಷತೆ ಇದೆ. ಅದೇನದ ಇದೇನದನ್ನಂತ ಜನರದರಲ್ಲ, ಅದರ ಮಧ್ಯದಲ್ಲಿನೇ ನಮ್ಮ ಭಾರತೀಯ ಸಂಸ್ಕೃತಿ ಅಡಗಿದೆ ಅನ್ನೋಂಥದ್ದು ನಾವು ಇವತ್ತ ಈ ಒಂದು ಕಾರ್ಯಕ್ರಮದ ನೋಡಿ ತಿಳ್ಕೋಬಹುದು. ಆ ಕೊಡಗೂಸು ಆ ತಾಯಿ ತಂದೆಗಳು ನೈವೇದ್ಯ ಮಾಡ್ತಾರ, ಅವರು ಒಂದು ಊರಿಗೆ ಹೋಗುವ ಪ್ರಸಂಗ ಬರ್ತದೆ.
ಅವರು ಆ ಮನೆತನದ ಒಂದು ದಿನ ದೇವರಿಗೆ ನೈವೇದ್ಯವನ್ನು ತಪ್ಪಿಸಿಲ್ಲ, ದಿನಾಲೂ ದೇ ನೈವೇದ್ಯ ಮಾಡ್ತಿದ್ರು. ಆದರೆ ಊರಿಗೆ ಹೋಗೋ ಪ್ರಸಂಗ ಅನಿವಾರ್ಯವಾಗಿ ಬಂದಾಗ ನಮ್ಮ ದೇವರಿಗೆ ನೈವೇದ್ಯ ಮಾಡೋರು ಯಾರು ಅಂತ ಆ ತಾಯಿ ತಂದೆಗಳು ಚಿಂತೆ ಮಾಡುವಾಗ ಆ ಹನ್ನೆರಡು ವರ್ಷದ ಎಂಟು ವರ್ಷದ ಮಗಳು ಆಕೆ ಅಂತಾಳ, ನೀವ್ಯಾಕೆ ಚಿಂತೆ ಮಾಡ್ತೀರಿ, ನೀವೇನು ದಿನಾಲೂ ನೈವೇದ್ಯ ಮಾಡ್ಕೊಂಡು ಬರ್ತಿರಲ್ಲ, ಅದನ್ನು ನಾನು ಮಾಡ್ತೀನಿ ಅಂತಾಳ ಆಕೆ ಎಂಟು ವರ್ಷದ ಮಗಳು. ನೀವು ಊರಿಗೆ ಹೋಗಿ ಬರ್ರಿ, ನೀವು ಹೋಗಿ ಬರ್ರಿ, ನಾನು ದೇವರಿಗೆ ನೈವೇದ್ಯ ಮಾಡ್ತೀನಿ ಅಂತಂದಾಗ ಆ ಮಗಳಿಗೆ ಹೇಳ್ತಾರೆ ಅವರೆಲ್ಲ, ಏನಿಲ್ಲ ಹಿಂಗೆ ಮಾಡು, ಹಾಲು ತಗೋ, ಇದೆಲ್ಲ ಮಾಡಂತೆಲ್ಲ ಹೇಳಿ ಹೋಗ್ತಾರೆ. ಮರುದಿನ ಮುಂಜಾನೆ ಹೋಗಿ ಹುಡುಗಿ ಸ್ನಾನ ಮಾಡ್ತದ. ಆಕೆಗೆ ಏನೂ ಗೊತ್ತಿಲ್ಲ. ಆಕೆ ನಮ್ಮ ತಾಯಿ ತಂದೆ ನೈವೇದ್ಯ ಮಾಡಿಸ್ಕೊಂಡು ಬರ್ತಿದ್ರು, ದಿನ ದೇವರಿಗೆ ಹಾಲು ತೋರ್ಸ್ಕೊಂಡು ಕುಡ್ಸ್ಕೊಂಡು ಬರ್ತಿದ್ರು. ನಾನು ಅದನ್ನು ಮಾಡ್ಬೇಕಂತ ತಿಳ್ಕೊಂಡು ಮನ್ಯಾಗ ಒಂದು ಆಕಳಿತ್ತು, ಆಕಳ ಹೋಗಿ ಹಿಂಡ್ಕೋತಾಳ. ಅದು ತಿನ್ನ ತಾಯಿ ತಂದೆ ತಾಯಿ ಹಿಂಡ್ಕೋತಿದ್ರು, ಮಗಳು ಹೋದ್ರು ಕೂಡ ಆಕಳು ಹಿಂಡ್ತತ್ತವಾಗ. ಯಾಕಂದ್ರೆ ಭಕ್ತಿಯಲ್ಲಿದೆ. ಆ ನೈವೇದ್ಯ ಹಾಲು ತಗೊಂಡ್ಲು, ಕಾಸಿದಳು. ಆಕೆಗೆ ಗೊತ್ತಿಲ್ಲ, ಸುಮ್ಮ ಕಾಸಿದಳು. ತಗೊಂಡು ಹೋದಳು ಗುಡಿಗೆ. ಹೋಗಿ ಲಿಂಗದ ಮುಂದಿಟ್ಟು ನಮಸ್ಕಾರ ಮಾಡಿದಳು. ನಮ್ಮ ತಾಯಿ ತಂದೆ ಊರಿಗೆ ಹೋಗ್ಯಾರ, ನಾನೇ ತಂದೀನಿ ಇವತ್ತು, ಅದಕ್ಕೆ ನೀ ಹಾಲು ಕುಡಿಬೇಕು ಅಂತ ಹೇಳ್ತು ಹುಡುಗಿ. ಇವರು ನೈವೇದ್ಯ ಮಾಡ್ಕೊಂಡು ಬಂದಿದ್ರು, ಆದ್ರೆ ಹುಡುಗಿ ಏನನ್ನಕತ್ತದ, ಹಾಲನ್ನ ಕುಡಿಯತ್ತದ. ಆಕೆ ಏನ್ ತಿಳ್ಕೊಂಡ್ಲು, ನಮ್ಮ ತಾಯಿ ತಂದೆ ದಿನಾಲು ಹೋಗಿ ದೇವರಿಗೆ ಹಾಲು ಕುಡಿಸಿ ಬರ್ತಿದ್ರು ಅಂತ ತಿಳ್ಕೊಂಡಿತ್ತು. ಅವಾಗ ಲಿಂಗ ಬರ್ಲಿಲ್ಲ. ಆಕೆ ಆ ಮುಗ್ಧ ಹುಡುಗತ್ತದ, ನಾ ಮುಂದೆ ನಿತ್ತಿನ ತಿಳ್ಕೊಂಡು ನಿನಗೆ ನಾಚಿಗೆ ಹಾಕಿರ್ಬೇಕು, ನಾ ಹೊರಗೆ ನಿಂದಿರ್ತೀನಿ ಕುಡಿಯತ್ತದ. ಅವಾಗ ಗುಡಿ ಹೊರಗೆ ಹೋಗಿ ನಿಂತು ಕಿಟಕಿಯಾಗ ನೋಡ್ತದ. ಅವಾಗ ಲಿಂಗ ನೀ ಆ ದೇವರು ನೈವೇದ್ಯ ಹಾಲನ್ನು ಕುಡಿದಿಲ್ಲ. ಅವಾಗ ನೀ ಕುಡಿಲಿಕ್ಕಪ್ಪ ಅಂತಂದ್ರ ನಮ್ಮ ತಾಯಿ ತಂದೆ ಕಡೆ ನಾನು ಬೇಸ್ಕೋತೀನಿ, ನಾನು ದೇವರಿಗೆ ಹಾಲ ನೈವೇದ್ಯ ಅಂತ ತೋರಿಸ್ತೀನಿ, ಹಾಲು ಕುಡಿಸಿ ಬರ್ತೀನಿ ಅಂತ ನಾನು ಹೇಳಿನಿ, ಅದಕ್ಕೆ ನೀನು ಕುಡಿ ಅಂತಂದಾಗ ಆ ದೇವರು ಕುಡಿಲಿಲ್ಲ. ಅವಾಗ ಪಾರ್ವತಿ ಪರಮೇಶ್ವರ ಸ್ವರೂಪರಾದ ಲಿಂಗ ಪಾರ್ವತಿ ಆಕಾಶ ಮಾರ್ಗವಾಗಿ ಬರ್ತಿದ್ಲತ್ ಒಂದು ಸಾಂಕೇತಿಕ ಕಲ್ಪನೆ, ಅದು ಸತ್ಯ. ಅವಾಗ ಪಾರ್ವತಿ ಅನ್ಲತ್, ಯಾಕಂದ್ರೆ ಪಾರ್ವತಿ ತಾಯಿಯ ಕರಳಲ್ಲ, ಆ ಮಗ್ ಮುಗ್ಧವಾದ ಮಗು ಎಷ್ಟು ಭಕ್ತಿಯಿಂದ ನಿನ್ನ ಪ್ರಾರ್ಥನೆ ಮಾಡ್ಕೋತದ ದೇವರೇ ನೈವೇದ್ಯ ಹಾಲು ಕುಡಿ ಅಂದಾಗ ಅವಾಗ ಪರಮಾತ್ಮ ಅನ್ನತ್ತ, ಆ ಹಾಲು ಕುಡಿಂದ್ರ ಆಕೆ ಭಕ್ತಿ ಮಾತುಗಳು ನಿಂತು ಹೊಕ್ಕವು, ಆ ಭಕ್ತಿ ಮಾತುಗಳಲ್ಲಿ ಆನಂದದ, ಅದನ್ನ ಕೇಳ್ಕೋತ ನಾನು ಅದಕ್ಕೆ ಹಾಲು ಕುಡಿ ಲೇಟ್ ಮಾಡಿ ನನ್ನತ್ತ.
ಅಂದ್ರೆ ಭಕ್ತಿ ಅನ್ನಂಥದ್ದು ಮ್ಯಾಲೆ ಇರೋದಿಲ್ಲ. ಅದು ನಾವು ಬಹಳ ಒಳ್ಳೆ ಬಟ್ಟೆ ಹಾಕ್ಕೊಂಡೀವಿ, ಒಳ್ಳೆ ಆಭರಣ ಹಾಕ್ಕೊಂಡೀವಿ ಅಂದ್ರೆ ಭಕ್ತಿ ಇರುವುದಿಲ್ಲ, ಅದು ಅಂತರಂಗದೊಳಗಿರ್ತದೆ. ಅವಾಗ ಆಕೆ ಅಂದ್ಲತ್ತ ಎಂಟು ವರ್ಷದ ಮಗಳು, ದೇವರೇ ನೀ ತಗೊಳ್ಳಿಕಪ್ಪ ಅಂದ್ರೆ ನಾನು ಹಾದು ನಿನಗೆ ತಲೆ ಹಾದು ಇಲ್ಲಿ ನನ್ನ ಪ್ರಾಣವನ್ನೇ ಬಿಡ್ತೀನಿ ತಿಳ್ಕೊಂಡು ಬಾಗಿಲಿನಿಂದ ಓಡಿ ಬಂದು ತನ್ನ ತಲೆಯನ್ನೇ ಹಾಸಿ ಬಿಟ್ಲತ್ತ. ಆ ಲಿಂಗ ಎರಡಾಗಿ ಬಾ ಮಗಳೇ ಅಂತ ಕರ್ಕೊಂಡು ಬಿಟ್ನತ್ತ, ದರ್ಶನ ಕೊಟ್ನತ್ತಲ್ಲಿ. ಇದು ಇತಿಹಾಸದಲ್ಲಿ ಇವತ್ತು ಶರಣ ಚರಿತಾಮೃತದಲ್ಲಿ ಈ ಮಾತು, ಈ ಕತೆ ಬರ್ತಾ ಇದೆ. ಇದು ಕಾರಣ ಎಂದರೆ ಎಂಟು ವರ್ಷದ ಮಗಳಿಗೆ ಪ್ರತ್ಯಕ್ಷ ದೇವರೇ ಬಾಮಗಳೇ ಅಂತ ತಿಳ್ಕೊಂಡು ಕರ್ಕೊಂಡಿದ್ದ ಉದ್ದೇಶ ಏನಂದ್ರೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಅಂತ ಭಕ್ತಿ ಯಾರಲ್ಲಿ ಇರ್ತದೋ ಅದು ಮಧುರ ಭಕ್ತಿ ಇರಬೇಕು, ಅಂತರಂಗದಿಂದ ಬಂದಿರಬೇಕು. ಆ ಭಕ್ತಿಗೆ ದೇವರು ಒಲಿತನ್ನಕ್ಕ ಅನೇಕ ಸಾಕ್ಷಿ ಆಗ್ತದ. ಅಂಥ ಮಧುರ ಹೃದಯ ಭಾವ ನಾವು ಎಲ್ಲಿ ನೋಡಕ್ಕೆ ಸಿಗ್ತದಂದ್ರೆ ಸದ್ಯಕ್ಕೆ ಅದು ಹಳ್ಳಿಯ ಇಂಥ ಜನರ ಹೃದಯದಲ್ಲಿ ಕಾಣಲಿಕ್ಕೆ ಸಿಗ್ತದ. ಅಂಥ ಭಕ್ತಿಯಿಂದ ಇವತ್ತು ನೀವು ದೇವರ ಕಾಶಿಲಿಂಗ ನೋಡ್ರಿ ಎಷ್ಟು ಚಂದ ಅದ. ಕಾಶಿಗೆ ಹೋಗ್ತಾರೆ ಎಷ್ಟೋ ಮಂದಿ, ದೇವರ ಅಲ್ಲಿದತ್ತ. ಭಕ್ತಿ ಇತ್ತಪ್ಪ ಅಂತಂದ್ರೆ ಆ ಕಾಶಿಲಿಂಗವೇ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂತೆ ತಾವೆಲ್ಲರೂ ಇವತ್ತಿನ ಬೆಳಗಿನಿಂದ ನಿನ್ನೆ ದೇವರ ಸ್ವಾಗತ ಮಾಡಿರಿ. ಇದಕ್ಕೊಂದು ಹೆಸರು ಕೊಟ್ಟಾರ, ನನಗೂ ಅದು ಕೇಳಿದ್ದಿಲ್ಲೇ ನಾನು, ದಂಡಿನ ಕಾರ್ಯಕ್ರಮ ಅಂತ. ಅದಕ್ಕೆ ಏನು ಅರ್ಥ ಅದು ಹಿಂದಿನ ಗೊತ್ತಿಲ್ಲ, ಆದರೆ ಹಾಂ ಹಾಂ ಇದೇ ದಂಡ. ನಿಮ್ಮೆಲ್ಲರನ್ನು ಕರೆಸಿ ಕಾರ್ಯಕ್ರಮ ಮಾಡೋದು. ಮತ್ತು ಬೆಳಗಿನಿಂದ ನಮ್ಮ ಹಳ್ಳೂರನು ಹಳ್ಳೂರದ ಮೇಳ, ಡೊಳ್ಳಿನ ಮೇಳದವ್ರು ಬಂದು ಭಾಳ ವಾದ ಸಂವಾದ ಅಂದ್ರೆ ತಿಳಿತದದು. ಅದನ್ನು ಪೂಜ್ಯ ಅಮರೇಶ್ವರ ಸ್ವಾಮೀಜಿಯವರು ನಡೆಸಿಕೊಟ್ಟಾರ. ತಾವೆಲ್ಲರೂ ಅವರ ಮಾ ಹಾಡನ್ನು ಕೇಳಿರಿ. ನಿಮ್ಮ ಭಕ್ತಿಗೆ ಆ ದೇವರು ಸದಾ ಆಶೀರ್ವಾದ ಮಾಡಲಿ. ನಮ್ಮ ಕುಂಬಾರ ಬಂಧುಗಳು ಬಹಳ ಭಯಭಕ್ತಿಯಿಂದ ಇಷ್ಟೆಲ್ಲ ಪೂಜೆ ಮಾಡಿದಾರ, ಇಷ್ಟೆಲ್ಲ ಪ್ರಸಾದ ಮಾಡಿದಾರ. ದಂಡವತ್ತ ನಮಸ್ಕಾರವನ್ನು ಆ ದೇವ್ರ ಪಲ್ಲಕ್ಕಿ ಮುಂದೆ ದಂಡವತ್ ಪ್ರಣಾಮಗಳು, ದೀಡ ನಮಸ್ಕಾರ ಅಂತ ಕರೀತಾರೆ ಹಳ್ಳಿ ಒಳಗೆ. ಅದಕ್ಕೆ ಅದು ಮಾಡಬೇಕು. ನಮ್ಮ ಭಾರತೀಯ ಸಂಸ್ಕೃತಿ ಏನು ಹೇಳ್ತದಂದ್ರೆ, ದೇಹವನ್ನು ಎದಕ್ಕೆದಕ್ಕೋ ಸವಿಸ್ತೇವೆ, ಪ್ರಪಂಚಕ್ಕಾಗಿ, ಸಂಸಾರಕ್ಕಾಗಿ ಇದನ್ನೆಷ್ಟೋ ಕಳಿತೇವಿ, ದೇವರಿಗಾಗಿ ನಾವು ಕಳಿದಿಲ್ಲ. ಅದಕ್ಕೆ ಈ ಶರೀರ ದೇವನಿಗಾಗಿ ದಂಡಿಸಬೇಕು ಅನ್ನೋಂಥದ್ದು ನಮ್ಮ ಸಂಸ್ಕೃತಿ ಇದೆ. ಅದನ್ನು ಇವತ್ತ ಎಂಟಾರು ಹತ್ತೆಂಟು ಮಂದಿ ದೇವರಿಗೆ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿದಾರ. ಅವರೆಲ್ಲರಿಗೂ ಮತ್ತು ಇವತ್ತು ನಮ್ಮ ಕುಂಬಾರ ಬಂಧುಗಳ ಭಕ್ತಿ ಹೀಗೇ ಸದಾ ಆಗಲಿ, ಆ ಕಾಶಿಲಿಂಗ ಅವರಿಗೆ ಸದಾ ಆಶೀರ್ವಾದ ಮಾಡಲಿ ತಿಳ್ಕೊಂಡು ಹಾರೈಸಿ, ಇವತ್ತು ಬರುವ ಹನ್ನೆರಡು ಹದಿಮೂರಲ್ಲ ಹನ್ನೆರಡು ಹದಿಮೂರು ಸಿದ್ದೇಶ್ವರ ಅಪ್ಪಾಜಿಯವರು ಈ ಗ್ರಾಮಕ್ಕೆ ಬಂದು ಜ್ಞಾನದಾಸೋಹ ಅನ್ನದಾಸೋಹ ನಡೆಸಿದರು. ಅದನ್ನು ನಡೆಸಿದವರು ನಮ್ಮ ಚಿನ್ಮಯಾನಂದ ಸ್ವಾಮಿಗಳು ಮತ್ತು ನೀವೆಲ್ಲರೂ ಅದ ಅದಕ್ಕೆ ಅದಿರಿ ಗುರುಗಳು ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದಾರ. ಅವರು ಆಕಸ್ಮಿಕವಾಗಿ ದೇಹ ಬಿಟ್ಟು ತಮಗೆಲ್ಲ ಗೊತ್ತಿದೆ. ಆದರೆ ಅವರು ತಮ್ಮದ್ಯಾವುದೂ ಇಲ್ಲ, ಸಿದ್ದೇಶ್ವರಪ್ಪಾಜಿಯವರು ಬಂದು ಇಲ್ಲಿ ಜ್ಞಾನದಾಸೋಹ ಮಾಡಿದ ಒಂದು ಸವಿ ನೆನಪಿನಿಗಾಗಿ ಈ ಕಾರ್ಯಕ್ರಮ ಮಾಡೋಣ ಅನ್ನೋಂಥದ್ದನ್ನು ಹಾಕಿದಾರಲ್ಲ, ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಒಂದು ಉದ್ದೇಶದಿಂದ ಎಲ್ಲರಿಗೂ ಕೂಡಂತ ಹೇಳಿದ್ದೆ. ಯಾಕಂದರೆ ಈಗ ಮಠ ಚಿನ್ಮಯನ ಸ್ವಾಮಿಗಳದಲ್ಲ, ಅದು ಬಸವಲಿಂಗ ಸ್ವಾಮಿಗಳದಲ್ಲ ಅಲ್ಲ, ಅದು ಯಾರ್ದಪ್ಪ ಅಂದ್ರೆ ಸಮಸ್ತ ಕಾಜಿ ಬೀಳಿಗೆಯ ಕಾಶಿ ಬೀಳಿಗೆಯ ಜನರ ಭಕ್ತರ ಆಶ್ರಮನ ಅಂತದ್ದು ತಿಳ್ಕೋಬೇಕು ಅದನ್ನು. ಹಾಂ, ಅದು ಅವ್ರ ಹೆಸರಲ್ಲಿನೂ ಇಲ್ಲ, ದಾನ ಕೊಟ್ಟವ್ರ ಹೆಸರಲ್ಲಿ ಇಲ್ಲ, ಜಮೀನ ಸಂಸ್ಥೆ ಇದೆ. ಒಂದು ಗೂಳೇಶ್ವರ ಶಿವಯೋಗಿಗಳ ಗುರುದೇವಾಶ್ರಮ ಅಂತ ಒಂದು ಸಂಸ್ಥೆ ಮಾಡ್ಯಾರ. ಅದನ್ನ ಒಂದು ಭಕ್ತಿ, ಒಂದು ಜ್ಞಾನದ ಕೇಂದ್ರ. ಇದೊಂದು ಊರಲ್ಲಿ ಒಂದು ಇದು ಭಕ್ತಿ ಕೇಂದ್ರ. ಹೋಗಿ ಆ ಕಾಶಿಲಿಂಗೇಶ್ವರಗ ನಾವು ಭಕ್ತಿಯನ್ನು ಸಮರ್ಪಣೆ ಮಾಡೋದು, ಅಲ್ಲಿ ಸತ್ಸಂಗಗಳು, ಸಂಸ್ಕಾರಗಳು ಮಕ್ಕಳಿಗೆ ಎಲ್ಲ ನೀಡಿದುವಂಥ ಕೇಂದ್ರ ಎರಡೂ ನಿಮ್ಮವೇ. ಅದಕ್ಕೆ ಎಲ್ಲರೂ ಕೂಡಿ ಮಾಡಬೇಕು. ಅದನ್ನೆಲ್ಲರೂ ಕೂಡ್ಸತ್ತ ನಮ್ಮ ಸಿದ್ದಯ್ಯ ಮಠಪತಿ ಹಿರೇಮಠ ಅವರಿಗೆ ನಾನು ಹೇಳಿದ್ದೆ. ಎಲ್ಲರಿಗೆ ಒಂದು ಐವತ್ತು ಅರವತ್ತು ಮಂದಿಗೆ ಅವರು ಇದು ಕೊಟ್ಟಿದ್ರು. ಅದಕ್ಕೆ ಇನ್ಯಾರಾದರೂ ಇದ್ರು ಕೂಡ ಅದು ಬಂದು ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗುವಂಥವ್ರು ನೀವೇ. ನಾವು ಬರೋರು, ಸ್ವಾಮಿಗಳು ಬಂದ್ರು ಇವತ್ತು, ನಾವು ಬಂದೇವಿ. ಬಹುತರ ಇವತ್ತಿರ್ತೀರನ ಅವರು ಹೊಕ್ಕರ ನಾವು ಹೊಕ್ಕೇವಿ, ಆದರೆ ಆಶ್ರಮ ಇಲ್ಲೇ ಇರ್ತದ, ನೀವು ಇಲ್ಲೇ ಇರ್ತೀರಿ. ಅದಕ್ಕೆ ಅದು ನಿಮ್ಮದು ಅಂತ ನಾನು ಹೇಳಕತ್ತೀನಿ. ಅದಕ್ಕೆ ಅದಕ್ಕೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಅದನ್ನೆಷ್ಟು ಮಾತಾಡಿಕೊಂಡು ಹೋಗ್ಬೇಕಂತ ಬಂದಿದ್ದೆ. ಆದ್ರೆ ಎಲ್ಲರ ನಿಮ್ಮನ್ನೆಲ್ಲರೂ ನೋಡುವಂಥ ಸೌಭಾಗ್ಯ ಒಂದು ಬತ್ತಿಲ್ಲ ನನಗೆ. ಒಂದೇ ಕಡೆ ಇಷ್ಟು ಮಂದಿ ಕೂಡ್ತಿರಲ್ಲ, ನಾ ಅಲ್ಲಿ ಬರ್ತೆ, ನೀವೆಲ್ಲರೂ ಅಲ್ಲಿ ಬರ್ತಾರಂತಿಲ್ಲ, ಕೆಲವೇ ಜನ ಬರ್ಬೋದು. ಆದರೆ ಇಲ್ಲಿ ಬಂದಾಗ ಎಲ್ಲರ ನೋಡಿದ್ದು ಒಂದು ಭಾಗ್ಯ ಅಂತ ತಿಳ್ಕೊಂಡು ಹೀಗೆ ಕಾಶಿಲಿಂಗನ ಒಂದು ಈ ಕಾರ್ಯಕ್ರಮ ಭಕ್ತಿಯಿಂದ ತಾವು ಮಾಡ್ರಿ. ನಿಮ್ಮೆಲ್ಲರಿಗೆ ಸದಾ ಆ ಆಶೀರ್ವಾದ ಇರ್ತದೆ. ಮತ್ತು ಇಂಥ ಕಾರ್ಯಕ್ರಮಗಳ ಮೇಲಿನ ಮೇಲೆ ಹಾಕೋಬೇಕು.
ಒಂದು ವರ್ಷದಾಗ ಒಂದು ಸಲ ಇದು ಅನಿವಾರ್ಯ ಮಾಡ್ತೀರಿ, ಹಾಕೋಬೇಕು. ಯಾಕಂದರೆ ಈಗೇನು ಎಲ್ಲರಿಗೆ ಪ್ರಸಾದ ಕೊಟ್ರಲ್ಲ, ಅದರ ನಿಮಿತ್ತವಾಗಿ ಇದು ಶ್ರೇಷ್ಠವಾಗಿರುವಂಥದ್ದು. ಒಂದು ಗಿಡ ನೂರಾರು ಮಾವಿನ ಹಣ್ಣು ಹಾಕ್ತದೆ, ಆದ್ರೆ ತನಗಾಗಿ ಒಂದು ಹಣ್ಣು ಇಟ್ಕೊಳ್ಳೋದಿಲ್ಲ, ಅದು ಎಲ್ಲರಿಗೆ ಹಂಚಿ ಬಿಡ್ತದೆ. ಪಕ್ಷಿಗಳು ತಿತ್ತಾವು, ಮನುಷ್ಯರು ತಿತ್ತಾರ. ಆದರೆ ಗಿಡಕ್ಕೊಬ್ಬ ಮನುಷ್ಯ ಬಂದು ಕೇಳಿದಂತ, ನೀನು ಆರು ತಿಂಗಳ ಹೂವಾಗಿ, ಮಿಡಿಯಾಗಿ, ಕಾಯಿಯಾಗಿ, ಹಣ್ಣಾಗಿ ಈ ಎಲ್ಲ ನೀ ಜಗತ್ತಿಗೆ ಪಕ್ಷಿಗಳು ತಿಂದು ಮನುಷ್ಯರು ತಿಂದರು, ನಿನಗಾಗಿ ಒಂದು ಇಟ್ಟುಕೊಳ್ಳಿಲ್ಲಲ್ಲ ಯಾಕೆ ಅಂತ ಕೇಳಿದಂತ. ಅವಾಗ ಅದು ಮಾವಿನ ಗಿಡ ಹೇಳ್ತತ್ತ, ನಾನು ಇನ್ನೊಬ್ಬರಿಗಾಗಿನೇ ಜಗತ್ತಿಗೆ ಬಂದದ್ದು, ನನಗೋಸ್ಕರವಾಗಿ ಅಲ್ಲ ಅಂತ ಹೇಳ್ತದ ಮಾವಿನ ಗಿಡ. ಹಾಗೆ ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನುವಂತೆ ನಮ್ಮ ಶರೀರ ನಮ್ಮ ಸಂಸಾರಕ್ಕಾಗಿ ಒಂದಿಷ್ಟು ದಂಡಿಸೋಣ, ದುಡಿಯೋಣ, ಅದ್ರ ಕೂಡ ಒಂದಿಷ್ಟು ಪರೋಪಕಾರ, ದಾನ, ಧರ್ಮ ಇಂಥದ್ದೇನು ಮಾಡಿರಲ್ಲ, ಇದೇ ನಾಳೆ ಬರೋದು ನಮಗೇನು, ನಮ್ಮ ಕೂಡ ಬರುವಂಥದ್ದು ಯಾವುದಿದೆ? ಯಾವುದು ಬರುವುದಿಲ್ಲ. ನಾವು ನೂರು ಎಕರೆ ಜಮೀನ್ದಾರ್ ಇರ್ಬೋದು. ಈಗ ಸಿದ್ದೇಶ್ವರ ಅಪ್ಪಾಜಿಯವರಿಗೆಲ್ಲ ಕೋಟಿ ಕೋಟಿ ಜನ ಸಮೂಹ, ಭಕ್ತ ಸಮೂಹ ಇತ್ತು. ಅವ್ರೇನಂತಾರೆ ಅದು ವೇದವಾಕ್ಯ ಅಂತ ಪಾಲಿಸ್ತಿತ್ತು. ಆದ್ರೆ ಹೋಗುವಾಗ ಅವ್ರು ಏನು ಹೋದ್ರಪ್ಪ ಅಂದರೆ ಜ್ಞಾನ, ಪುಣ್ಯ ಇದನ್ನು ಹೋದ್ರು ಅವರು. ಅದಕ್ಕೆ ಮನುಷ್ಯ ಹೋಗುವಾಗ ಏನು ಮಾಡ್ಬೇಕಂದ್ರೆ ಹೇಳ್ತಾರೆ ಒಬ್ಬ ಕವಿ, ಬಡವನಾಗಿ ಹುಟ್ಟಬೇಕಂತ, ಸಾಯುವಾಗ ಬಡವಾಗಿ ಸಾಯಬಾರ್ದಂತ, ಶ್ರೀಮಂತನಾಗಿ ಸಾಯ್ಬೇಕಂತ. ಹಾಗೆ ನಾವು ಹೋಗುವಾಗ ಎಲ್ಲವೂ ಇಲ್ಲೇ ಬಿಟ್ಟು ಹೋಗ್ತೀವಿ. ಹೋಗುವಾಗ ನಾವು ಮಾಡಿದ ಪುಣ್ಯ ಕಾರ್ಯಗಳಷ್ಟೇ ನಮ್ಗೆ ಕೂಡ ಬರ್ತಾವ. ಆ ಕಾರ್ಯವನ್ನು ತಾವು ಮಾಡ್ತೀರಿ ಅನ್ನಂಥ ಒಂದು ವಿಚಾರವನ್ನು ತಿಳಿಸಿ ನಿಮ್ಮೆಲ್ಲರಿಗೆ ಆ ಕಾಶಿಲಿಂಗನ ಆಶೀರ್ವಾದ, ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿ ಆಶೀರ್ವಾದ, ಎಲ್ಲ ಮಹಾತ್ಮರ ಆಶೀರ್ವಾದ ನಿಮಗೆ ಸದಾ ಇರಲಿ ಅಂತುಕೊಂಡು ಈ ಕುಂಬಾರ ಬಂಧುಗಳಿಗೂ ಮತ್ತು ಇಲ್ಲಿ ಕಾಜಿಬೀಳಿಗೆ ಸಮಸ್ತ ಜನತೆಗೆ ಇರಲಿ ತಿಳ್ಕೊಂಡು ಹಾರೈಸಿ, ಮತ್ತೊಮ್ಮೆ ಅಮರೇಶ್ವರ ಪೂಜ್ಯರು ಒಳ್ಳೆ ಪ್ರವಚನಕಾರರು, ಅನೇಕ ಇಂಥ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಮಾಡ್ತಾರೆ. ಇವತ್ತು ಅವು ಇವ್ರು ಬಂದಿದ್ದು ನನಗೆ ಗೊತ್ತಿರಲಿಲ್ಲ. ಎಲ್ಲವೂ ಸಹಜವಾಗಿ ಅಂತಾರೆ ನೋಡ್ರಿ. ಹಕ್ಲ ಆರ್ಸಕ್ಕೆ ಹೋಗಾಗ ಮೆದಿ ಸಿಕ್ತಂದಂಗಲ್ರಿ ಹಳ್ಳಿಯಾಗ ಒಂದು. ಹಾಂ, ಹಾಗೆ ಇದೊಂದು ಕಾರ್ಯಕ್ರಮ. ನಿಮ್ಮೆಲ್ಲರಿಗೂ ಗುರುದೇವರ ಆಶೀರ್ವಾದ, ಕಾಶಿಲಿಂಗನ ಆಶೀರ್ವಾದ ಸದಾ ಇರ್ಲಿ ತಿಳ್ಕೊಂಡು ಹಾರೈಸಿ ನನ್ನ ಮಾತಿಗೆ ವಿರಾಮ ಮಾಡಿ. ನೀ ಹೇಳಲ್ಲ. ಆ.
ಬಂಧುಗಳೇ, ಪೂಜ್ಯರು ಅನಿರೀಕ್ಷಿತವಾಗಿ ಬಂದು ನಮಗೆ ತಮ್ಮ ಆಶೀರ್ವಾದದ ನುಡಿಯೊಂದಿಗೆ ದರ್ಶನವನ್ನು ಕರುಣಿಸತಕ್ಕಂಥ ಪೂಜ್ಯರಿಗೆ ಮತ್ತೊಮ್ಮೆ ಅವರ ಪಾದಕ್ಕೆ ಶರಣಗಳನ್ನ ಹೇಳಿ, ಬಹುತೇಕ ಅವರು ನಿಮ್ಮನ್ನು ನಿಮ್ಮ ಮಠಕ್ಕೆ ನಾನು ಬಂದೀನಿ ನಿಮಗೆ ಬರ್ರಿ ಅಂತ ಹೇಳಕತ್ತಾರ. ಆ ಮಠಕ್ಕೆ ಬರ್ರಿ ಅಂತಿಲ್ಲ, ನಿಮ್ಮ ಮಠಕ್ಕೆ ನಾನು ಬಂದೀನಪ್ಪ, ನಿಮ್ಮ ಮಠದ ಆಗು ಹೋಗ್ತಕ್ಕಂಥ ಗುರುದೇವರ ಒಂದು ಸವಿನೆನಪಿನ ಕಾರ್ಯಕ್ರಮದ ಚಿಂತನೆಯನ್ನು ಮಾಡಿ ಅದನ್ನು ಯಾವ ರೀತಿ ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ನಿಮಗೆ ಸಲಹೆ ಸೂಚನೆ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಾರ. ಇದು ಭಾಗ್ಯದ ಬಂಧುಗಳೇ. ಆ ಗುರುದೇವರ ನೆನಪು ಅಂತಕ್ಕಂಥದ್ದು ನಡಿದನ ದೊಡ್ಡ ಭಾಗ್ಯದ. ಅವ್ರ ನೆನಪಿನೊಳಗೆ ನಾವು ಬದುಕೋದೇ ನಮ್ಮ ಬದುಕಿನ ಶ್ರೇಷ್ಠತೆ ಅಂತಕ್ಕಂಥದ್ದು. ತಾವೆಲ್ಲರೂ ಆ ಶ್ರೀಮಠದ ಕಾರ್ಯಕ್ರಮಕ್ಕೆ ಹೋಗ್ರಿ. ನಾನು ಮತ್ತೆ ಬಳ್ಳಿಗೇರಿ ಕಾರ್ಯಕ್ರಮಕ್ಕೆ ಹೋಗ್ತಕ್ಕಂಥ ಏಳುವರೆಗೆ ನಾನು ಅಲ್ಲಿರಬೇಕು. ಏಳುವರೆಗೆ ನಾನು ಅಲ್ಲಿ ಬಳ್ಳಿಗೇರಿ ಗಡಿನಾಡ ಉತ್ಸವ ಅಂತಕ್ಕಂಥ ಕಾರ್ಯಕ್ರಮ ನಾನು ಪಡ್ಕೋತಾ ಇದ್ದೀನಿ. ಅವರೆಲ್ಲ ಪ್ರವಚನಕ್ಕೆ ಹೋಗ್ತಕ್ಕಂಥದ್ದು. ದಯವಿಟ್ಟು ಕೊನೆಗೆ ನಾವು ಮಂಗಲ ಮಾಡ್ತೀವಿ. ನೀವು ಆ ಕಾರ್ಯಕ್ರಮ ಮಂಗಲ ಆದ ತಕ್ಷಣ ಪೂಜ್ಯರ ಅನತಿ ಮೇರೆಗೆ ಅವರ ಸಲಹೆ ಸೂಚನೆ ಪಡ್ಕೊಂಡು ಈ ಊರೊಳಗೆ ಪುಣ್ಯಾತ್ಮರ ಮಠಗಳಿದ್ರೆ ಭಾಳ ಚಂದ, ಗುರುಗಳಿದ್ದರೂ ಭಾಳ ಚಂದ. ಅದಕ್ಕೆ ಕೂಡಲ ಸಂಗನ ಶರಣರಿಲ್ಲದ ಊರು ದೇಗುಲ ದೇಗುಲ ಹಾಳ ದೇಗುಲ ಅಂತ ಹೇಳ್ಯಾರ. ಬುದ್ಧಿಜಿಯವರು ದೊಡ್ಡ ಉಪಕಾರ ಏನು ಮಾಡ್ಯಾರಂತ ಇಂಥ ಮಹಾತ್ಮರನ್ನು ನಮಗೆ ಹಳ್ಳಿ ಹಳ್ಳಿಗೆ ಕೊಟ್ಟು ಹೋಗ್ಯಾರ ಬಂಧುಗಳು. ಅವ್ರು ಮಾಡಿರ್ತಕ್ಕಂಥ ಒಂದು ಎರಡು ಕಾರ್ಯ ಎಷ್ಟು ಹೇಳಿದ್ರು ಕೂಡ ಕಡಿಮೆ ಐತಿ. ಅಂಥ ಒಂದು ಕಾರ್ಯದಲ್ಲಿ ನಾವೆಲ್ಲ ಪ್ರವೃತ್ತರಾಗೋಣ. ಹೋಗಿ ಶ್ರೀಮಠದ ಕಾರ್ಯಕ್ರಮದ ಪೂಜ್ಯರ ಸಲಹೆ ಸೂಚನೆ ತಾವೆಲ್ಲ ಪಡ್ಕೋರಿ. ನಮ್ಮ ಕುಂಬಾರ ಬಂಧುಗಳು ಇವತ್ತು ಮಾಡಿರ್ತಕ್ಕಂಥ ಈ ಹರಕೆ ಹಬ್ಬ ದಂಡಿನ ಕಾರ್ಯಕ್ರಮ ನಿಜವಾಗಿ ಯಶಸ್ವಿ ನಿಮ್ಮೆಲ್ಲರ ಆತ್ಮಕ್ಕೆ ಶಾಂತಿಯನ್ನು ತಂದತಿ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ಶುಭ ಕೋರಿ ಮತ್ತೊಮ್ಮೆ ಪೂಜ್ಯರಿಗೆ ತಮ್ಮೆಲ್ಲರ ಪರವಾಗಿ ನಮಸ್ಕಾರ ಹೇಳಿ ನನ್ನ ಮುಂದಿನ ಕಾರ್ಯಕ್ರಮ.
ಹನ್ನೆರಡನೇ ಕಾರ್ಯಕ್ರಮ ಗುರುಗಳಿಗೆ ಆಮಂತ್ರಣ.